ಕನಿಷ್ಠ ವೇತನ ಜಾರಿ ಸೇರಿದಂತೆ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ ರಾಜ್ಯ ಅಕ್ಷರ ದಾಸೋಹ ಸಂಘದ ಕೂಡ್ಲಿಗಿ ತಾಲೂಕು ಘಟಕದ ಕಾರ್ಯಕರ್ತರು ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿ ಹಾಗೂ ಶಿಕ್ಷಣ ಮಂತ್ರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಎಚ್ ವೀರಣ್ಣ ಮಾತನಾಡಿ, ಕಳೆದ 22 ವರ್ಷಗಳಿಂದಲೂ ರಾಜ್ಯದಲ್ಲಿ ಮಹಿಳೆಯರು ಬಿಸಿಯೂಟ ಯೋಜನೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ಅವರನ್ನು ಕಾಯಂ ಮಾಡುವ ನಿಟ್ಟಿನಲ್ಲಿ ರಾಜ್ಯ ಅಥವಾ ಕೇಂದ್ರ ಸರ್ಕಾರ ಚಿಂತನೆ ಮಾಡುತ್ತಿಲ್ಲ. ಅಡುಗೆ ಮಾಡಲು ಪಾತ್ರೆ, ಕುಕ್ಕರ್ ಸೇರಿದಂತೆ ಎಲ್ಲ ಸಾಮಾನುಗಳು ಹಳೆಯದಾಗಿವೆ.
ಏನೇ ಕೆಲಸ ಹೇಳಿದ್ರು ತಪ್ಪದೆ
ಇವುಗಳನ್ನು ಬದಲಿಸುವಂತೆ ಅನೇಕ ಬಾರಿ ಮನವಿ ಮಾಡಿದ್ದರೂ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ.
ಆದ್ರೆ
ಸಣ್ಣ ಸಣ್ಣ ಅಡುಗೆ ಕೊಠಡಿಗಳಿದ್ದು ಅವುಗಳಲ್ಲಿ ಅಡುಗೆ ಮಾಡುವುದು ಕಷ್ಟವಾಗುತ್ತದೆ. ಇವುಗಳನ್ನು ಸರಿಪಡಿಸಬೇಕೆಂದು ಅವರು ಹೇಳಿದರು.
ಬೆಂಗಳೂರಲ್ಲಿ ಹೋರಾಟ
ಬಿಸಿಯೂಟ ತಯಾರಕರ ಫೆಡರೇಷನ್ ತಾಲೂಕು ಅಧ್ಯಕ್ಷೆ ಜಿ ಸುಜಾತ ಮಾತನಾಡಿ, ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿದರೆ ನಮಗೆ ನೀಡುತ್ತಿರುವ ವೇತನದಲ್ಲಿ ಕನಿಷ್ಠ ದಿನಗೂಲಿಯೂ ಸಿಗುತ್ತಿಲ್ಲ. ಆದ್ದರಿಂದ ನಮ್ಮ ಹುದ್ದೆಯನ್ನು ಕಾಯಂಗೊಳಿಸಿ 30,000 ಕನಿಷ್ಠ ವೇತನ ನೀಡಬೇಕೆಂದವರು ಒತ್ತಾಯಿಸಿದರು.
ಯಾಕಂದ್ರೆ ಬೆಳಗ್ಗೆ 8 ಗಂಟೆಗೆ
ಗ್ರೇಡ್ 2 ತಹಸೀಲ್ದಾರ್ VK Netravati ಮನವಿ ಪತ್ರ ಸ್ವೀಕರಿಸಿದರು.
ದಿನ
ಸಿಪಿಐ ಪಕ್ಷದ ತಾಲೂಕು ಕಾರ್ಯದರ್ಶಿ ಕರಿಯಪ್ಪ, ಬಿಸಿಯೂಟ ತಯಾರಕ ಫೆಡರೇಷನ್ ತಾಲೂಕು ಕಾರ್ಯದರ್ಶಿ ಜಿ ಉಷಾರಾಣಿ, ಉಪಾಧ್ಯಕ್ಷೆ Radhamma, K Kotlamma, Galemma, T Savitramma, B Sakamma, Jayamma, Manjakka ಸೇರಿದಂತೆ ತಾಲೂಕಿನಿಂದ ಆಗಮಿಸಿದ್ದ ನೂರಾರು ಬಿಸಿಯೂಟ ಅಡುಗೆ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು.
3,500 ಇದೆ. ಹಂಗಾಗಿ ಆಮೇಲೆ ನಮ್ಮ ಅಡುಗೆರ ಪರವಾಗಿ ನಾವು ಮಾತಾಡ್ತೀವಿ. ಅಂದ್ರೆ 2002ರಿಂದ ನಾವು ಬಿಸಿ ಊಟ ಮಾಡ್ಕೊಂತ ಬಂದಿದ್ವಿ. 300 ರೂಪಾಯಿಲಿಂದ ದುಡಿದು ಇಷ್ಟು ನಾವು ಬಿಸಿ ಊಟದ ಮಾಡ್ಕೊಂತ ಬಂದ್ವಿ. ಅವ್ರು ಏನೇ ಕೆಲಸ ಹೇಳಿದ್ರೂ ತಪ್ಪದೆ ಚಾಸ್ತ ಟೈಮ್ ಸರಿಯಾಗಿ ಅವ್ರು ಹೇಳೋ ಟೈಮ್ಗೆ ಹೋಗ್ತೀವಿ, ಮಾಡ್ತೀವಿ, ಎಲ್ಲ ಕೆಲಸವನ್ನು ಮಾಡ್ತೀವಿ. ಆದರೆ ನಾವು 2002ರಿಂದನೂ ಹೋರಾಟ ಮಾಡ್ಕೊಂತಾನೆ ಬಂದಿದ್ವಿ. ಇಲ್ಲಿ ನೀವು ಕೂಟಿಗೆಯಲ್ಲಿ ಹೋರಾಟ ಮಾಡಿದ್ವಿ, ಬೆಂಗಳೂರಲ್ಲಿ ಹೋರಾಟ ಮಾಡಿದ್ವಿ. ಎಷ್ಟು ಹೋರಾಟ ಮಾಡಿದ್ರೂ ನಮಗೆ ಸಂಬಳವನ್ನು ಹೆಚ್ಚಿಗೆ ಮಾಡೋ ಸರ್ಕಾರ ನಮಗೆ ಬಗ್ಗೆ ಕರುಣೆ ತೋರಿಸ್ಬಲ್ದು. ಅದ್ರ ಪರವಾಗಿ ಒಂದಿಷ್ಟು ನಾವು ಬಿಸಿ ಊಟದವ್ರಿಗೆ ಕೇಳ್ತೀವಿ, ಸ್ವಲ್ಪ ಸಂಬಳವನ್ನು ಮಾಡಬೇಕು. ಆಮೇಲೆ ನಮಗೆ ರಿಟೈರ್ಡ್ ಆದಾಗ ಏನನ್ನು ಬೇಡಿಕೆಗಳನ್ನು ನಮಗೆ ಕೊಡಬೇಕು. ಯಾಕಂದ್ರೆ ಬೆಳಗ್ಗೆ 8 ಗಂಟೆಗೆ ಹೋದ್ರೆ 10-11 ಗಂಟೆಗೆ ಬಂದರೆ 200 ರೂಪಾಯಿ ಕೂಲಿ ತಗೊಂತಾರ. ನಮಗೆ ದಿನ ಬೀಳೋದು 120 ರೂಪಾಯಿ ಕೂಲಿ ಬೀಳ್ತದ. ನಮಗೆ 4,000 ರೂಪಾಯಿ ಸಂಬಳನೇ ಇಲ್ಲ, 3,500 ಇದೆ, ಹಾಲಿಂದು 100 ರೂಪಾಯಿ ಕೊಡ್ತಾರ. ಹಂಗಾಗಿ ನಮಗೆ ಸಂಬಳವನ್ನು ಗೀಟೋದಿಲ್ಲ. ಸರ್ಕಾರಕ್ಕೆ ಬೇಡಿಕೆ ನಾನು ಕೇಳಿಕೊಳ್ಳೋದೇನೆಂದ್ರೆ ಸಂಬಳವನ್ನು ಹೆಚ್ಚಿಗೆ ಮಾಡಬೇಕು. ಆಮೇಲೆ ನಮಗೆ ರಿಟೈರ್ಡ್ ಆದಾಗ ಆಮೇಲೆ ನಮ್ಮ ಬೇಡಿಕೆಗಳನ್ನು ಆರೋಗ್ಯದ ತಂದು ಎಲ್ಲವನ್ನು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಾಗಿ ನಮ್ಮ ಸರ್ಕಾರವನ್ನು ನಮ್ಮ ಅಡುಗೆಯ ಪರವಾಗಿ, ಬಿಸಿ ಊಟದ ಪರವಾಗಿ ನಾವು ಕೇಳಿಕೊಳ್ಳುತ್ತೇವೆ. ಧನ್ಯವಾದ.
ಹೆಸರೇನಮ್ಮ ನಿನ್ನ ಹೆಸರೇನಮ್ಮ?
ಕೊತ್ಲಮ್ಮ.
ಇಲ್ಲ, ನಾವು ಬರೀ 100 ರೂಪಾಯಿ ಕೂಲಿ ನಮ್ಗೆ ಬರ್ತಾ ಇರೋದು. ಹೊರಗಡೆ ಹೋದ್ರೆ 300 ರೂಪಾಯಿ ಕೂಲಿ ಕೊಡ್ತಾ ಇದ್ದಾರೆ. ಆದ್ರೆ ನಾವು ಏನು ಕೆಲಸಕ್ಕೆ ಸೇರಿದೀವ, ಈಗ ಅದು ಒಂದು ಗೌರವದಿಂದ ನಾವು ಕೆಲಸ ಮಾಡ್ತಿದೀವಿ. ಆದ್ರೆ 2 ದಿನ ಮಾಡ್ತಾ ಇದ್ದೀವಿ, ಈಗ 6 ದಿನ ಮಾಡ್ತಾ ಮಾಡಿದ್ದಾರೆ. ಅದನ್ನ ಬೇಯಿಸ್ಬೇಕು, ಮತ್ತೆ ಹಾಲು ಮಾಡ್ಬೇಕು, ರಾಗಿ ಮಾಡ್ಕೊಡ್ಬೇಕು. ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳು ಕೊಡ್ತಾ ಇದ್ದಾರೆ ಹೊರತಾಗಿ ನಮ್ಗೆ ಯಾರು ಸಂಬಳ ನೀಡ್ತಾ ಇಲ್ಲ. ಅದೇ 100 ರೂಪಾಯಿ ಕೂಲಿ ಬೀಳ್ತಾ ಇದೆ, ಈಗ 1 ರೂಪಾಯಿ ಹೆಚ್ಚಿಗೆ ಮಾಡ್ತಾ ಇಲ್ಲ. ಮತ್ತೆ ಅದು ಬೇರೆ, ಮತ್ತೆ ಮಧ್ಯೆ ಮಧ್ಯೆ ನಮ್ಮ ಕೆಲಸಗಳು ಹೆವಿನೇ ಆಗ್ತಾ ಇದ್ದಾವೆ. ಆದ್ರೆ ಅಡುಗೆ ಕೋಣೆಗಳು ಸೋರ್ತಿದೆ, ಅದನ್ನು ಯಾರು ದುರಸ್ತಿನೂ ಮಾಡಿಲ್ಲ. ಮತ್ತೆ ನಮಗೆ ಪಾತ್ರೆ ಪರಿಕರಗಳು ಬೇಕು, ಕುಕ್ಕರ್ಗಳು ಬ್ಲಾಸ್ಟ್ ಆಗ್ತಾ ಇದ್ದಾವೆ, ಒಳ್ಳೆ ಪಾತ್ರೆ ಪರಿಕರಗಳು ಕೊಡಿಸ್ಬೇಕು. ಮತ್ತೆ ಈಗ ವೇತನವನ್ನು ಈ ಬೇಸಿಗೆ ಮಾಡಿರೋದೇ ಕೊಡ್ತಾ ಇಲ್ಲ ನಮ್ಗೆ. ಯಾಕೆ ಮಾಡಿದ್ದಾದ್ರೂ ಕೊಡ್ಬೇಕಾ? ನಮ್ಮ ಬಡ ಹೆಣ್ಮಕ್ಳು ನಾವ್ ಎಲ್ಲಿಗೆ ಹೋಗ್ಬೇಕು? ದಿನ ಕೂಲಿ ಮಾಡಿದ್ರೆ 100 ರೂಪಾಯಿ ಕೂಲಿ ಕೊಡಲ್ಲ ನಮ್ಗೆ, 300 ರೂಪಾಯಿ ಕೂಲಿ ಕೊಡ್ತಾ ಇದ್ದಾರೆ.
ಬಾಮ್ಮ ಈ ಕಡೆ ಬಾಮ್ಮ.
ನಾವ್ ಏನ್ ಇದು ಮಾಡ್ಬೇಕು? ಒಂದಿಷ್ಟು ಗಮನ, ನಮ್ ಬಿಸಿ ಊಟದ ಬಗ್ಗೆ ಗಮನ ಹರಿಸ್ಬೇಕು ಅಂತ ಮತ್ತೆ ವಿನಂತಿ ಮಾಡ್ತಾ ಇದ್ದೀನಿ.
ಮುಗಿತ ಮತ್ತೆ.
ಪರವಾಗಿ ನಾವು ಮಾತಾಡ್ತೀವಿ. ಅಂದ್ರೆ 2002ರಲ್ಲಿಂದ ನಾವು ಬಿಸಿ ಊಟ ಮಾಡ್ಕೊಂತ ಬಂದಿದ್ವಿ. 300 ರೂಪಾಯಿಲಿಂದ ದುಡಿದು ಇಷ್ಟು ನಾವು ಬಿಸಿ ಊಟದ ಮಾಡ್ಕೊಂತ ಬಂದ್ವಿ. ಅವ್ರು ಏನೇ ಕೆಲಸ ಹೇಳಿದ್ರೂ ತಪ್ಪದೆ ಚಾಸ್ತಾ ಟೈಮ್ ಸರಿಯಾಗಿ ಅವ್ರು ಹೇಳೋ ಟೈಮ್ಗೆ ಹೋಗ್ತೀವಿ, ಮಾಡ್ತೀವಿ, ಎಲ್ಲ ಕೆಲಸವನ್ನು ಮಾಡ್ತೀವಿ. ಆದರೆ ನಾವು 2002ರಲ್ಲಿಂದನೂ ಹೋರಾಟ ಮಾಡ್ಕೊಂತಾನೆ ಬಂದಿದ್ವಿ. ಇಲ್ಲಿ ನೀವು ಕೂಟಿಗೆಯಲ್ಲಿ ಹೋರಾಟ ಮಾಡಿದ್ವಿ, ಬೆಂಗಳೂರಲ್ಲಿ ಹೋರಾಟ ಮಾಡಿದ್ವಿ. ಎಷ್ಟು ಹೋರಾಟ ಮಾಡಿದ್ರೂ ನಮಗೆ ಸಂಬಳವನ್ನು ಹೆಚ್ಚಿಗೆ ಮಾಡೋ ಸರ್ಕಾರ ನಮಗೆ ಬಗ್ಗೆ ಕರುಣೆ ತೋರಿಸ್ಬಲ್ದು. ಅದ್ರ ಪರವಾಗಿ ಒಂದಿಷ್ಟು ನಾವು ಬಿಸಿ ಊಟದವ್ರಿಗೆ ಕೇಳ್ತೀವಿ, ಸ್ವಲ್ಪ ಸಂಬಳವನ್ನು ಮಾಡಬೇಕು. ಆಮೇಲೆ ನಮಗೆ ರಿಟೈರ್ಡ್ ಆದಾಗ ಏನನ್ನು ಬೇಡಿಕೆಗಳನ್ನು ನಮಗೆ ಕೊಡಬೇಕು. ಯಾಕಂದ್ರೆ ಬೆಳಗ್ಗೆ 8 ಗಂಟೆಗೆ ಹೋದ್ರೆ 10-11 ಗಂಟೆಗೆ ಬಂದ್ರೆ 200 ರೂಪಾಯಿ ಕೂಲಿ ತಗೊಂತಾರ. ನಮಗೆ ದಿನ ಬೀಳೋದು 120 ರೂಪಾಯಿ ಕೂಲಿ ಬೀಳ್ತದ. ನಮಗೆ 4000 ರೂಪಾಯಿ ಸಂಬಳನೇ ಇಲ್ಲ, 3,500 ಇದೆ, ಹಾಲಿಂದು 100 ರೂಪಾಯಿ ಕೊಡ್ತಾರ. ಹಂಗಾಗಿ ನಮಗೆ ಸಂಬಳವನ್ನು ಗೀಟೋದಿಲ್ಲ. ಸರ್ಕಾರಕ್ಕೆ ಬೇಡಿಕೆ ನಾನು ಕೇಳಿಕೊಳ್ಳೋದು ಏನಂದ್ರೆ ಸಂಬಳವನ್ನು ಹೆಚ್ಚಿಗೆ ಮಾಡಬೇಕು. ಆಮೇಲೆ ನಮಗೆ ರಿಟೈರ್ಡ್ ಆದಾಗ ಆಮೇಲೆ ನಮ್ಮ ಬೇಡಿಕೆಗಳನ್ನು ಆರೋಗ್ಯದ ತಂದು ಎಲ್ಲವನ್ನು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಾಗಿ ನಮ್ಮ ಸರ್ಕಾರವನ್ನು ನಮ್ಮ ಅಡುಗೆಯ ಪರವಾಗಿ, ಬಿಸಿ ಊಟದ ಪರವಾಗಿ ನಾವು ಕೇಳಿಕೊಳ್ಳುತ್ತೇವೆ. ಧನ್ಯವಾದ.
ಹೆಸರೇನಮ್ಮ ನಿನ್ನ ಹೆಸರೇನಮ್ಮ?
ಕೊತ್ಲಮ್ಮ.
ನಿಮ್ಮ ಮನವಿಯನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಮಾನ್ಯ ಮಧು ಬಂಗಾರಪ್ಪನವರಿಗೆ ಮನವಿ ನೀಡ್ತಾ ಇದೀವಿ. ಬೇಡಿಕೆಗಳನ್ನು ಇಟ್ಟುಕೊಂಡು ಒಂದು ಸೇಮ್ ಎರಡು ಮನವಿ ಇದಾವೆ. ಒಂದು ಮನವಿಯನ್ನ ತಮ್ಮೆಲ್ಲರಿಗೂ ವಿಚಾರ ತಿಳಿಲಿ ಅಂತೇಳಿ ಓದ್ತಾ ಇದ್ದೀನಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಮುಖಾಂತರ ತಹಸೀಲ್ದಾರ್ ಕೂಡ್ಲಿಗಿ, ವಿಜಯನಗರ ಜಿಲ್ಲೆ, ಕರ್ನಾಟಕ. ಮಾನ್ಯರೇ, ವಿಷಯ: ಬಿಸಿ ಊಟ ತಯಾರಕರಿಗೆ ಕನಿಷ್ಠ ವೇತನ ಜಾರಿಗಾಗಿ ಹಾಗೂ ಕಾಯಂಗೊಳಿಸುವಂತೆ ಬೇಸಿಗೆ ರಜೆಯ ಸಂಬಳ ಬಿಡುಗಡೆಗೊಳಿಸಿ ಪ್ರತಿ ತಿಂಗಳು 5ನೇ ತಾರೀಕಿಗೆ ಸಂಬಳ, ಪ್ರತಿ ತಿಂಗಳು 5ನೇ ತಾರೀಕಿಗೆ ಸಂಬಳ ನೀಡುವಂತೆ ಹಾಗೂ ಇನ್ನಿತರೆ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮನವಿ.
ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ AITC ಸಂಯೋಜಿತ ಕೂಡ್ಲಿಗಿ ತಾಲೂಕು ಸಮಿತಿಯು ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆ ಅಡಿಯಲ್ಲಿ ಕಳೆದ 22 ವರ್ಷಗಳಿಂದ ಶಾಲೆಗಳಲ್ಲಿ ಬಿಸಿಯೂಟ ತಯಾರಕರಾಗಿ ದುಡಿಯುತ್ತಿರುವ ಬಿಸಿಯೂಟ ತಯಾರಕರಿಗೆ ಇದುವರೆಗೆ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಕನಿಷ್ಠ ವೇತನ ನೀಡಿ ಕಾಯಂಗೊಳಿಸುವುದರ ಬಗ್ಗೆ ಚಿಂತನೆ ಮಾಡಿರುವುದಿಲ್ಲ. ಇವರು ಯೋಜನೆ ಹೆಸರಲ್ಲಿ ದುಡಿಯುತ್ತಾ ನಿರಂತರ ಶೋಷಣೆಗೊಳಗಾಗಿದ್ದಾರೆ. ಇವರು ಅತ್ಯಂತ ಕಡಿಮೆ ಗೌರವ ಸಂಭಾವನೆ ಪಡೆದು ಈ ಹಣದಲ್ಲಿ ಜೀವನ ನಿರ್ವಹಣೆ ಮಾಡುವುದು ತುಂಬಾ ಕಷ್ಟಕರವಾಗಿದೆ. ಆದ್ದರಿಂದ ರಾಜ್ಯಾದ್ಯಂತ ಬಿಸಿಯೂಟ ಯೋಜನೆಯಲ್ಲಿ ದುಡಿಯುತ್ತಿರುವ ಇವರನ್ನು ಕಾರ್ಮಿಕರೆಂದು ಪರಿಗಣಿಸಿ 15/5/2020ರ ಅಲಹಾಬಾದ್ ಹೈಕೋರ್ಟ್ ಆದೇಶದಂತೆ ಕನಿಷ್ಠ ವೇತನ ಜಾರಿಗೆಗೊಳಿಸಬೇಕೆಂದು ಈ ಮೂಲಕ ವಿನಂತಿಸುತ್ತೇವೆ. ಕರ್ನಾಟಕ ರಾಜ್ಯದಲ್ಲಿ ಬಿಸಿಯೂಟ ತಯಾರಕರಿಗೆ 2024ರ ಏಪ್ರಿಲ್ ಮೇ ತಿಂಗಳು 2 ತಿಂಗಳ ಬೇಸಿಗೆ ವೇತನವನ್ನು ಕೂಡಲೇ ಬಿಡುಗಡೆ ಮಾಡಬೇಕೆಂದು ಹಾಗೂ ಅಡಿಗೆ ಮಾಡುವ ಸಂದರ್ಭದಲ್ಲಿ ಸುಸಜ್ಜಿತ ಅಡಿಗೆ ಸಾಮಗ್ರಿಗಳಿಲ್ಲದೆ ಕುಕ್ಕರ್ ಬ್ಲಾಸ್ಟ್ ಆಗಿ ಸಂಬಾರ್ ಪಾತ್ರೆಯೊಳಗಡೆ ಕಾರ್ಯಕರ್ತೆಯರು ಬಿದ್ದು ರಾಜ್ಯದ ಹಲವೆಡೆ ಮೃತಪಟ್ಟಿದ್ದು, ಹಾಲಿನ ಪಾತ್ರೆಯ ಒಳಗಡೆ ಕಾಯಿಸುವಾಗ ಮಕ್ಕಳು ಬಿದ್ದು ಮೃತಪಟ್ಟಿರುವ ಘಟನೆಗಳು ರಾಜ್ಯದಲ್ಲಿ ನಡೆದಿತ್ತು. ಕೆಲವು ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಇದ್ದು ಅಡಿಗೆಯವರ ಸಂಖ್ಯೆ ಕಡಿಮೆ ಇದ್ದರೂ ನೇಮಕಾತಿ ಮಾಡಿಕೊಂಡಿರುವುದಿಲ್ಲ. ಸುಮಾರು ವರ್ಷಗಳ ಕಳೆದರೂ ಬಿಸಿಯೂಟ ಕಾರ್ಯಕರ್ತೆಯರಿಗೆ ಕಾರ್ಯಾಗಾರ ನಡೆಸದೆ ತರಬೇತಿ ನೀಡಿರುವುದಿಲ್ಲ. ಆದ್ದರಿಂದ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ ಕೂಡ್ಲಿಗಿ ತಾಲೂಕು ಸಮಿತಿ ಈ ಹೋರಾಟದ ಮೂಲಕ ಕೆಳಗಿನ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸುತ್ತದೆ. ಬೇಡಿಕೆಗಳು: ಬಿಸಿಯೂಟ ತಯಾರಕರಿಗೆ ಕನಿಷ್ಠ 21,000 ವೇತನ ಜಾರಿಗೊಳಿಸಬೇಕು. ಬಿಸಿಯೂಟ ತಯಾರಕರಿಗೆ ಉತ್ತರ ಪ್ರದೇಶ ರಾಜ್ಯದ ಅಲಹಾಬಾದ್ ಕೋರ್ಟ್ WP number 9927/2020 date 15/12/20 ಆದೇಶಿಸಿರುವಂತೆ ಅವರ ಕೆಲಸವನ್ನು ಕಾಯಂಗೊಳಿಸಿ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಒದಗಿಸಬೇಕು. 3. ಬಿಸಿಯೂಟ ತಯಾರಕರಿಗೆ ಮತ್ತು ಪೂರೈಕೆಯನ್ನು ಖಾಸಗಿ ಸಂಸ್ಥೆಗಳಿಗೆ ವಹಿಸುವ ನಿರ್ಧಾರವನ್ನು ಸರ್ಕಾರ ಕೂಡಲೇ ಕೈಬಿಡಬೇಕು. 4. ಬಿಸಿಯೂಟ ತಯಾರಕರಿಗೆ ಯೋಜನೆ ಎನ್ನುವುದನ್ನು ಬದಲಾಯಿಸಿ ನಿರಂತರ ಕಾರ್ಯಕ್ರಮ ಎಂದು ಮಾರ್ಪಡಬೇಕು. 5. ಬಿಸಿಯೂಟ ಅಡಿಗೆ ತಯಾರಕರನ್ನು ಗೌರವ ಕಾರ್ಯಕರ್ತೆಯರು ಎಂಬುದನ್ನು ಕೈಬಿಟ್ಟು ಕಾರ್ಮಿಕರು ಎಂದು ಘೋಷಿಸಿ ಬಿಸಿಯೂಟ ತಯಾರಕರನ್ನು ಕಾರ್ಮಿಕ ಇಲಾಖೆಗೆ ಒಳಪಡಿಸಬೇಕು. 6. 60 ವರ್ಷ ವಯೋಮಾನದ ಮೀರಿ ನಿವೃತ್ತಿಯಾದವರಿಗೆ ಪಿಂಚಣಿ ಪ್ರತಿ ತಿಂಗಳು 5,000 ನೀಡಬೇಕು. 7. ಉಪಧನ ಕಾಯ್ದೆ 1972ರ ಪ್ರಕಾರ ಹೈಕೋರ್ಟ್ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರಿಗೆ ಗ್ರಾಚ್ಯುಟಿ ಉಪಧನ ನೀಡುವಂತೆ ಜಾರಿಗೊಳಿಸಿರುವ ಕಾನೂನನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬಿಸಿಯೂಟ ಕಾರ್ಯಕರ್ತೆಯರಿಗೆ ನೀಡಬೇಕು. 1961ರ ಕಾಯ್ದೆ ಪ್ರಕಾರ 6 ತಿಂಗಳು ಹೆರಿಗೆ ಭತ್ಯೆ ಬೆನಿಫಿಟ್ ಲೀವ್ ನೀಡಬೇಕು. ಆಮೇಲೆ ಬಿಸಿ ಊಟ ಯೋಜನೆ ನಿರ್ವಹಣೆಯನ್ನು ಪ್ರತಿ ಶಾಲೆಗಳಲ್ಲಿ ಮುಖ್ಯ ಅಡಿಗೆಯವರಿಗೆ ಕಾರ್ಯನಿರ್ವಹಿಸಲು ನೀಡದೆ ಮುಖ್ಯ ಗುರುಗಳು ನಿರ್ವಹಿಸುತ್ತಿದ್ದು, ಇಲಾಖೆಯ ದಾಖಲಾತಿಗಳಿಗೆ ಮಾತ್ರ ಸೀಮಿತವಾಗಿದ್ದು ಮುಖ್ಯ ಅಡಿಗೆಯವರಿಗೆ ಕಾರ್ಯನಿರ್ವಹಿಸಲು ಕೊಡುತ್ತಿಲ್ಲ. 10. ಕೆಲವು ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಸಂಖ್ಯೆ ಪ್ರಕಾರ ಬಿಸಿ ಊಟ ಯೋಜನೆಯ ನಿಯಮಾವಳಿ ಪ್ರಕಾರ ಎಣ್ಣೆ, ಬೇಳೆ, ಅಕ್ಕಿ, ಸಕ್ಕರೆ, ಹಾಲು ನೀಡದೆ ಕಡಿಮೆ ಪ್ರಮಾಣದಲ್ಲಿ ನೀಡಿ ಮುಖ್ಯ ಗುರುಗಳು ಉಳಿದ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡುತ್ತಿದ್ದು, ಬಡ ಮಕ್ಕಳ ಅನ್ನವನ್ನು ಕೆಲವರು ಮುಖ್ಯ ಗುರುಗಳು ಕನ್ನ ಹಾಕುತ್ತಿದ್ದು, ಕೂಡಲೇ ಕ್ರಮ ಜರುಗಿಸಿ ಬಿಸಿ ಊಟ ಯೋಜನೆ ನಿಯಮಾವಳಿ ಪ್ರಕಾರ ಮಕ್ಕಳಿಗೆ ಆಹಾರ ನೀಡಬೇಕು. 11. ಕೆಲವು ಶಾಲೆಗಳಲ್ಲಿ ಶಿಕ್ಷಕರ ಶಾಲಾ ಸಮಿತಿ ಸದಸ್ಯರು ಅನ್ಯಾಯವನ್ನು ಖಂಡಿಸಿದ್ದರೆ ಬಿಸಿಯೂಟ ತಯಾರಕರ ಮೇಲೆ ಸುಮ್ಮನೆ ಆರೋಪಗಳನ್ನು ಹೊರಿಸಿ ಕೆಲಸದಿಂದ ತೆಗೆಯುವ ಮೇಲಧಿಕಾರಿಗಳಿಗೆ ಸುಳ್ಳು ಮಾಹಿತಿ ನೀಡಿ ಬಡ ಮಹಿಳೆಯರನ್ನು ಕೆಲಸದಿಂದ ವಜಾಗೊಳಿಸುವ ಮುಖ್ಯ ಗುರುಗಳ ಶಾಲಾಭಿವೃದ್ಧಿ ಸಮಿತಿಯ ದೌರ್ಜನ್ಯಗಳನ್ನು ನಿಲ್ಲಿಸಬೇಕು. 12. ಪ್ರತಿ ತಿಂಗಳು 5ನೇ ತಾರೀಕಿನೊಳಗಾಗಿ ಅವರ ಖಾತೆಗೆ ವೇತನ ಜಮಾ ಮಾಡಬೇಕು. ಹಾಗೂ ಶಾಲೆಗಳಲ್ಲಿ ಬಿಸಿ ಊಟ ಯೋಜನೆಯ ಕೆಲಸ ಹೊರತುಪಡಿಸಿ ಇನ್ನುಳಿದ ಕೆಲಸಗಳಿಗೆ ಅಳವಡಿಸಿಕೊಳ್ಳುವುದನ್ನು ನಿಲ್ಲಿಸಬೇಕು. 13. ಶಾಲೆಗಳಲ್ಲಿ ಬಿಸಿ ಊಟ ಯೋಜನೆ ಬರುವ ಆಹಾರ ಸಾಮಗ್ರಿಗಳು ಪ್ರತಿ ಚೀಲದಲ್ಲಿ ಪ್ರತಿ ಸಾಮಗ್ರಿಗಳು 10 ಕೆಜಿ ಗುತ್ತಿಗೆದಾರರು ಕಡಿಮೆ ನೀಡುತ್ತಿದ್ದು, ಇದಕ್ಕೆ ಸಂಬಂಧಪಟ್ಟ ಬಿಸಿ ಊಟ ಅಕ್ಷರ ದಾಸೋಹ ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಮೇಲಧಿಕಾರಿಗಳ ನಿರ್ಲಕ್ಷ್ಯತೆಯೋ ಅಥವಾ ಗುತ್ತಿಗೆದಾರರ ಜೊತೆ ಹೊಂದಾಣಿಕೆಯೋ ಬಡ ಮಕ್ಕಳಿಗೆ ಬರುವ ಆಹಾರ ಸಾಮಗ್ರಿಗಳು 20 ವರ್ಷಗಳಿಂದ ಹಾಲಿನ ಪುಡಿ, ಬೇಳೆ, ಗೋಧಿ, ಅಕ್ಕಿ ಪ್ರತಿ ಚೀಲಕ್ಕೆ 5ರಿಂದ 10 ಕೆಜಿ ಕಡಿಮೆ ಬರುತ್ತಿದ್ದು, ಬಡ ಮಕ್ಕಳ ಅನ್ನಕ್ಕೆ ಅಧಿಕಾರಿಗಳು ಅಥವಾ ಗುತ್ತಿಗೆದಾರರು ಕನ್ನ ಹಾಕುತ್ತಿದ್ದು, ಕೂಡಲೇ ಅಂತವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಬಡ ಮಕ್ಕಳಿಗೆ ನ್ಯಾಯ ಒದಗಿಸಿಕೊಡಬೇಕು. 14. 2024ರ ಏಪ್ರಿಲ್ ಮೇ 2 ತಿಂಗಳ ಬೇಸಿಗೆ ರಜೆ ಸಂಬಳ ಕೂಡಲೇ ಬಿಡುಗಡೆಗೊಳಿಸಿ ಕಾರ್ಯಕರ್ತರ ಖಾತೆಗಳಿಗೆ ಜಮಾ ಮಾಡಬೇಕು. ಮೊಟ್ಟೆ ಸಿಪ್ಪೆ ಸುಲಿದ ಹಣವನ್ನು ಕಾರ್ಯಕರ್ತೆಯರಿಗೆ ಶಿಕ್ಷಕರು ನೀಡುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮವಹಿಸಿ ಕಾರ್ಯಕರ್ತರಿಗೆ ಹಣ ನೀಡಬೇಕು. 16. ಬಹುತೇಕ ಶಾಲೆಗಳಲ್ಲಿ ಅಡುಗೆ ಕೋಣೆಗಳಿಲ್ಲದೆ, ಮೂಲ ಸೌಕರ್ಯಗಳಿಲ್ಲದೆ, ಅಡುಗೆ ಸಾಮಗ್ರಿಗಳಿಲ್ಲದೆ ಮಕ್ಕಳಿಗೆ ಅಡುಗೆ ಮಾಡುತ್ತಿದ್ದು, ಕೂಡಲೇ ಅಡುಗೆ ಸಾಮಗ್ರಿಗಳನ್ನು ಕಲ್ಪಿಸಿಕೊಡಬೇಕು. 17. ಕೆಲವು ಶಾಲೆಗಳಲ್ಲಿ ಹೆಚ್ಚುವರಿ ಮಕ್ಕಳು ಅನುಗುಣವಾಗಿ ಅಡುಗೆ ಮಾಡುವ ಕಾರ್ಯಕರ್ತೆಯರನ್ನು ನೇಮಕ ಮಾಡಿಕೊಳ್ಳಬೇಕು. 18. ತಾಲೂಕಿನ ಎಲ್ಲ ಬಿಸಿಯೂಟ ಕಾರ್ಯಕರ್ತರನ್ನು ಯೋಜನೆ ಹಾಗೂ ಅಡುಗೆ ತಯಾರಿಸುವ ಸೂಕ್ತ ಕಾನೂನು ತಿಳುವಳಿಕೆಗಳನ್ನು ಮೂಡಿಸಲು ಇಲಾಖೆಯಿಂದ ಕಾರ್ಯಾಗಾರ ನಡೆಸಿ ತರಬೇತಿ ನೀಡಬೇಕು. 19. 3 ತಿಂಗಳಿಗೊಮ್ಮೆ ಸಂಘಟನೆಯ ತಾಲೂಕು ಮಟ್ಟದ ಪದಾಧಿಕಾರಿಗಳ ಜೊತೆ ಇಲಾಖೆ ಸಭೆ ನಡೆಸಬೇಕು. ಈಗಾಗಲೇ ಎಸ್ಡಿಎಂಸಿ ಹಾಗೂ ಮುಖ್ಯ ಶಿಕ್ಷಕರ ಜಂಟಿ ಖಾತೆ ಇದ್ದು ಅದನ್ನು ರದ್ದುಗೊಳಿಸಿ ಮುಖ್ಯ ಶಿಕ್ಷಕರು ಮತ್ತು ಮುಖ್ಯ ಅಡಿಗೆಯವರ ಜಂಟಿ ಖಾತೆಯು ಮೊದಲಿನ ಹಾಗೆ ಇರುವಂತೆ ಜಾರಿಗೊಳಿಸಬೇಕು. ವಂದನೆಗಳೊಂದಿಗೆ. ಸರಿ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಪದಾಧಿಕಾರಿಗಳೇ.
ಈಗ ಮಾನ್ಯ ಗ್ರೇಡ್ 2 ತಹಸೀಲ್ದಾರ್ ನೇತ್ರಾವತಿ ಮೇಡಮ್ ಅವರಿಗೆ ನಮ್ಮ ಮನವಿಯನ್ನ ಮಾನ್ಯ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನಮ್ಮ ಫೆಡರೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ಸುಜಾತಮ್ಮ ಮತ್ತೆ ಕಾರ್ಯದರ್ಶಿ ಉಷಾ ಮತ್ತು ಇನ್ನೊಬ್ಬ ನಮ್ಮ ಪಟ್ಟಣದ ಲೀಡರ್ಗಳಾಗಿರ್ತಕ್ಕಂಥ ಕೊತ್ತಮ್ಮಕ್ಕ ಮತ್ತು ಎಲ್ಲರೂ ಪದಾಧಿಕಾರಿಗಳು ಮನವಿಯನ್ನು ನೀಡಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾರೆ.
ಕರಿಯಪ್ಪ ಈ ಕಡೆ.
ಸುಟ್ಟೋಗಿದೆ. ಅಯ್ಯಮ್ಮ ಯಾರಿಗೂ ಹೇಳಿಕೊಂಡಿಲ್ಲ. ಕಾರಣ ಇಷ್ಟೇ, ಸಣ್ಣ ಕೋಣೆ, ಹೈಸ್ಕೂಲ್ ಇದೆ ಅಲ್ಲಿ, SLC 1ನೇ ತರಗತಿಯಿಂದ SLC ವರೆಗಿದೆ. ಅಷ್ಟು ಮಕ್ಕಳಿಗೂ ಮಾಡ್ಬೇಕು ಅಡಿಗೆ, ಅವ್ರು ಮಾಡ್ಲಿಕ್ಕೆ ಇರೋದಿಲ್ಲ. ಕೋಣೆ ಸಣ್ಣದು, ಪಾತ್ರೆಗಳಿಲ್ಲ ಅಂತೇಳಿ. ಆಮೇಲೆ ಒಂದ್ ಯಾವ್ದೋ ಊರಲ್ಲಿ ಕುಕ್ಕರ್ ಸಿಡಿದು ಅಪಘಾತ ಆಗಿಲ್ಲ.